ಬಳ್ಳಾರಿಯಲ್ಲಿ ತಮ್ಮ ಎಲ್ಲ ಉದ್ದಿಮೆದಾರರು ತಮ್ಮ ನಾಮಫಲಕದಲ್ಲಿ ಕನ್ನಡವನ್ನು ಶೇಕಡ 60ಕ್ಕೂ ಹೆಚ್ಚು ಬಳಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದು ಎಲ್ಲರ ಕರ್ತವ್ಯ ಕೂಡ ಇದು. ಮತ್ತು ಸರ್ಕಾರಿ ಉದ್ದಿಮೆಗಳು, ಅಧಿಕಾರಿಗಳು ಎಲ್ಲರೂ ಮಾಡಬೇಕಾದಂಥ ದೊಡ್ಡ ಕೆಲಸ ಇದು. ಕನ್ನಡ ಗಡಿನಾಡು Ballari ಭಾಗ. ಇಲ್ಲಿ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ, ಕನ್ನಡಕ್ಕಾಗಿ ದುಡಿಯಿರಿ. ಮುಂದಿನ ಪೀಳಿಗೆಗಾಗಿ ಕನ್ನಡವನ್ನು ಉಳಿಸಿರಿ.
ಬಾಡಿಗೆ ಪಡೆದು ನಿರ್ಮಿಸಿದ ವೇದಿಕೆಗಳು ಮತ್ತು ಬಾಡಿಗೆಯ ಮೈಕುಗಳ ಮುಂದೆ ಕನ್ನಡ ಭಾಷೆಯ ಬಗ್ಗೆ ಕನ್ನಡ ಪರ ಕಾರ್ಯಕ್ರಮಗಳಲ್ಲಿ ನರ ನಾಡಿಗಳಲ್ಲಿ ಹೊಮ್ಮುತ್ತಿರುವಂತೆ ಶಿಸ್ತಿನಿಂದ ಮಾತನಾಡುವ ಜನಪ್ರತಿನಿಧಿಗಳೇ ಮತ್ತು ಕನ್ನಡ ಭಾಷೆಯ ಬಗ್ಗೆ ಪ್ರಕಟಣೆಗಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ ಹಂಚಿಕೊಳ್ಳುವ ಜನಪ್ರತಿನಿಧಿಗಳ ಬೆಂಬಲಿಗರೇ ಹಾಗೂ ಜಿಲ್ಲಾ ಆಡಳಿತ, ಪ್ರಸ್ತುತ ಬಳ್ಳಾರಿಯ ನಗರ ಮತ್ತು ಹೊರ ವಲಯಗಳಲ್ಲಿ ಕನ್ನಡ ಭಾಷೆ ಬಳಸದೇ ಇರುವಂತಹ ಜಾಹೀರಾತು ಫಲಕಗಳನ್ನು ಕಾಣುತ್ತಿದ್ದೇವೆ. ಇದಲ್ಲದೆ ಜನಪ್ರತಿನಿಧಿಗಳಿಗೊಂದು ಕಾನೂನು, ಸಾಮಾನ್ಯ ಜನರಿಗೊಂದು ಕಾನೂನು ಇದ್ದರೆ ದಯವಿಟ್ಟು ಬಹಿರಂಗವಾಗಿ ಪ್ರಕಟಿಸಿ. Ballari ನಗರದಲ್ಲಿ ನಿಜವಾದ ಕನ್ನಡದ ಅಭಿಮಾನ ಹೊಂದಿರುವ ಕನ್ನಡಿಗರಿಗೆ ಕಾನೂನಿನ ಅಡಿಯಲ್ಲಿ ಇಂತಹ ಕನ್ನಡ ಭಾಷೆಯ ಬಳಸದೇ ಇರುವಂತಹ ಜಾಹೀರಾತು ಫಲಕಗಳನ್ನು ತೆರವುಗೊಳಿಸುವಂತಹ ಅಧಿಕಾರಿಗಳು ಮತ್ತು ಇಲಾಖೆ ಕಣ್ಮುಚ್ಚಿಕೊಂಡು ಸರ್ಕಾರದ ಸೇವೆ ನಿರ್ವಹಿಸುತ್ತಿದ್ದೀರೋ ಎನ್ನುವ ಅನುಮಾನಕ್ಕೆ ಕಾರಣವಾಗಿದೆ. ಮುಖ್ಯವಾಗಿ ಜಿಲ್ಲಾ ಆಡಳಿತ ನೀಡಿರುವ ಮಿಂಚಂಚೆ ಹಾಗೂ ವಾಟ್ಸಾಪ್ ಸಂಖ್ಯೆಯ ಮೂಲಕ ಕೂಡ ದೂರು ನೀಡಿದರೂ ಕ್ರಮ ಕೈಗೊಳ್ಳುತ್ತಿಲ್ಲ. ಬಳ್ಳಾರಿಯ ಜಿಲ್ಲಾ ಆಡಳಿತ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಸರ್ಕಾರದ ಅಧಿಕಾರಿಗಳೇ ಹಾಗೂ ಜನಪ್ರತಿನಿಧಿಗಳೇ, ಇದು ಕನ್ನಡದ ನೆಲ. ನೀವು ನಿಮ್ಮ ಕುಟುಂಬ ಸಹಿತ ಜೀವನ ಸಾಗಿಸುತ್ತಿರುವ ಕನ್ನಡದ ನೆಲ. ನೀವು ಮಾಸಿಕ ವೇತನ ಪಡೆಯುವುದು ಕೂಡ ಕರ್ನಾಟಕ ಸರ್ಕಾರದಿಂದ. ಕನ್ನಡ ಭಾಷೆಯನ್ನು ತಾಯಿಯಂತೆ ಗೌರವಿಸುವುದು ಮೊದಲು ನಿಮ್ಮ ಜವಾಬ್ದಾರಿ. ಸದ್ಯದ ಪರಿಸ್ಥಿತಿಯಲ್ಲಿ ಭ್ರಷ್ಟಾಚಾರ ಮುಕ್ತ Ballari, ಮನೆ ಮಗನ Ballari, ಮಾದರಿ Ballari, ಹೊಸದಾಗಿ ಸುಂದರ Ballari ನಗರದಲ್ಲಿ ಕನ್ನಡ ಭಾಷೆಯ ಬಳಕೆಯನ್ನು ನೋಡಲು ಅನ್ಯ ಜಿಲ್ಲೆಯ ಪ್ರಜೆಗಳು ತುದಿಗಾಲಿನಲ್ಲಿ ನಿಂತಿದ್ದಾರೆ. ಕಾರ್ಯರೂಪಕ್ಕೆ ತರುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಮೊದಲು ಭಾಷೆಯನ್ನು ಉಳಿಸಿಕೊಳ್ಳೋಣ, ಮುಂದಿನ ಭವಿಷ್ಯದ ಯುವ ಪೀಳಿಗೆಗಳಿಗೆ ಕಲಿಸೋಣ. ಜೈ ಭುವನೇಶ್ವರಿ. ಬಳ್ಳಾರಿಯ ಶ್ರೀ ಆದಿದೇವತೆ ಕನಕದುರ್ಗಮ್ಮ ತಾಯಿಯ ಆಶೀರ್ವಾದದಿಂದ ಕೂಡ ಕನ್ನಡ ಭಾಷೆಯನ್ನು ಕಲಿಸೋಣ. ಜೈ Ballari. ಉತ್ತಮ ಶುದ್ಧ ಸಮಾಜಕ್ಕೆ, ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia.